ಯವ್ವ, ಏನೇನಾತು? ಇವ್ರವ್ ಬಂದ್ರ ಆಶಾರವರು? ಹಾಂ, ಏನು ಒಪ್ಕೊಂಡ್ರಾ? ಅವರೇನಾ ಮಗಳು? ಏನಾತ್ವೆ ಹೇಳು, ನನಗೆ ಕ್ಯೂರಿಯಾಸಿಟಿ ತಡ್ಕೊಳಕ್ ಆಗ್ತಿಲ್ಲ, ಹೇಳ್ದೆ. ಮತ್ತೆ ಅಪ್ಪನು ಬಾ ಅಂತ ಕರೆದಿದ್ದಂತ ಅವ ಯಾಕೆಪ್ಪ ಯಾಕೆಪ್ಪ ಅಂತ ಏನು ಕೇಳಿದ್ರು ಏನು ಹೇಳೇ ಇಲ್ಲ, ಹಂಗ ಓಡೆ ಹೋದ. ಏನಾತ್ ಹೇಳ್ದೆ? ಅದು ಇರ್ಲಿ, ಹಿಂದಾಡಿ ಹೇಳ್ತೀನಿ. ಏನಿದು ವೇಷ ನಿಂದು? ಹಾ, ಏನಿದು ಇದು? ಪ್ಯಾಂಟು ಶರ್ಟ್ ಹೋಗಿ ಚೂಡಿದಾರ ಬಂತು. ನನ್ನ ಮಗಳು ಇಷ್ಟು ಬದಲಾವಣೆ ಆಗ್ಬಿಟ್ಟಾಳ. ನನಗೆ ಮೆಮ್ಮಿ ಮೆಮ್ಮಿ ಅಂತ ಕರಿತಿದ್ಲು, ಯವ್ವ ಅಂತ ಕರೆದ್ಲು. ಅವರಪ್ಪ ಡ್ಯಾಡಿ ಡ್ಯಾಡಿ ಅಂತ ಕರಿತಿದ್ಲು, ಈಗ ಅಪ್ಪ ಅನ್ನಕತ್ತಾಳ. ಅಬ್ಬಬ್ಬಬ್ಬ. ಆನಂದ, ಉಷಾ, ನೀ ಏನಾರ ಹೇಳಿದ್ರೇನು ಇಬ್ರು ಹಿಂಗೆ ಹಾಕೋರವ ಅಂತ ಹೇಳಿ? ಕೈ ತುಂಬ ಬಳಿನೂ ಹಾಕೊಂಡಾಳ. ಏನವ ಇದು ಇಷ್ಟು ನನ್ನ ಮಗಳು ಬದಲಾಗ್ಬಿಟ್ಲು. ನಾ ಎಷ್ಟು ಸರಿ ಹೇಳ್ತಿದ್ದೆ, ಒಂದಿನ ಬದಲಾಗ್ಲಿಲ್ಲ ನೋಡು. ಈಗ ನೀವು ಹೇಳಿರಿ ಅಂತ ಹೇಳಿ ಬದಲಲ್ಲ ಏನಾಕಿ? ಇರ್ಲಿ ಬಿಡು, ಹೆಂಗಾರ ಇಲ್ಲಿ ನನ್ನ ಮಗಳು ಎಷ್ಟು ಚಂದ ಕಾಣಕತ್ತಾಳ ನೋಡು. ಅಬ್ಬಾ. ಇಲ್ರಿ, ನಾವೇನು ಹೇಳಿಲ್ಲ. ಹೋಗಿ ಡ್ರೆಸ್ ತೊಗೊಂಬಂದ್ಲು, ತೊಗೊಂಬಂದು ಒಂದು ಸ್ವಲ್ಪ ಇದನ್ನ ಅಲ್ಟ್ರೇಷನ್ ಮಾಡ್ಕೊಡು ಅಂತಂದ್ಲು. ಹೆಂಗಾರ ಮಷೀನ್ ಇತ್ತಲ್ಲ, ಅಲ್ಟ್ರೇಷನ್ ಮಾಡಿಕೊಟ್ಟೆ. ಹಾಕೊಂಡ್ಲು, ಚಂದ ಕಾಣಕತ್ತಿದ್ಲು. ನಾ ಚಂದ ಕಾಣಕತ್ತೀನ ವೈನಿ ಅಂದ್ಲು. ಹ್ಞೂ ಅಂದೆ. ಇನ್ಮ್ಯಾಗ ನಾನು ಹಿಂಗೆ ಹಾಕೋತೀನಿ ನೋಡು ಡ್ರೆಸ್ ಅಂದ್ಲು. ಆಯ್ತವ, ಹಿಂಗೆ ಹಾಕೋ, ಚಂದ ಕಾಣ್ತೀನಿ ನೋಡು ಅಂತಂದೆ. ಹಂಗೆ ಹಾಕೊಂಡ ನೋಡ್ರಿ. ಹಾಂ, ತೆಳಗುನು ಕಾಣಕತ್ತಾಳ, ಬಾ ಚಂದ ಕಾಣಕತ್ತಾಳ. ಯಾವ ನಾ ಏನು ಕೇಳತ್ತೀನಿ, ಅಲ್ಲಿ ಹೋಗಿದ್ದು ಏನಾಯ್ತು ಮೊದ್ಲು ಅದನ್ನ ಹೇಳು. ಏ ಒಪ್ಕೊಂಡ್ರು ಅವ್ರವನು. ಹ್ಞೂ, ಈಕಿ ನನ್ನ ಮಗಳು ಅಂತ ಹೇಳಿ ಒಪ್ಕೊಂಡ್ಲು. ಅದೇನ ಎಡಕ್ ಮಚ್ಚಿತ್ತಂತ ಕೈಯಾಗ, ಅದನ್ನ ನೋಡಿ ಹೌದವ ಈಕಿನ ನನ್ನ ಮಗಳು ಅಂತ ಹೇಳಿ ಇದನ್ನ ಮಾಡಿದ್ರು. ಮತ್ತು ಅವ್ರ ಮಾವನು ಅದ ಟೈಮ್ಗೆ ಬಂದ, ಅವನು ಹೌದು ತೊಗೊಂಡು ಹೋಗಿದ್ದೇವಿ ಹಂಗ ಹಿಂಗ ಅಂತೆಲ್ಲ ಹೇಳಿದ್ರು. ಹೇಳಿ ಮತ್ತು ಅವರು ಏನ ಆಕಿ ಸಾಕ್ಬೇಕೀಗಿ ಮಕ್ಳು ದಕ್ತಿದ್ದಿಲ್ಲ ಅಂತಪ್ಪ. ಹಾಂ, ಹಂಗಾಗಿ ಆ ಈಕಿನ ಒಯ್ದು ಆಕಿನ ಕೈ ಕೊಟ್ಟಾರಂತ. 5,000 ರೂಪಾಯಿ ಕೊಟ್ಟಿದ್ರಂತ ಆಗಿನ ಕಾಲದಾಗನ. ಹಾಂ, ಅದನ್ನ ಮತ್ತು ಅವಾಗ 5,000 ಅಂದ್ರೆ ಭಾಳ ಆಯ್ತಲ್ಲ. ಎಲ್ಲ ಕಂತ್ರಾಟ್ ಕಂತ್ರಾಟ್ ಮಾಡ್ಯಾರ. ಹಿಂದಗಡೆ ನಿಮ್ಮ ಅಪ್ಪನು ಬಂದ ಪೊಲೀಸ್ ಕಂಪ್ಲೇಂಟ್ ಮಾಡ್ರಿ ಅಂತಂದ್ಲ ಅವ್ರವ್ವ. ಬ್ಯಾಡ ಅಂತಂದ ನಿಮ್ಮಪ್ಪ. ಮತ್ತೇನೋ ಪಾಪ ತಿಳಿಲಾರ್ದ ವಯಸ್ಸಿನಾಗ ಮಾಡಿರ್ತಾರ, ಹೋಲ್ ಬಿಡ ಅಂತಂದ ಹೋದ್ರು. ಬಂದು ಇನ್ನ ಬಂದಿಲ್ಲ ನಿಮ್ಮಪ್ಪ, ಅವಾಗ ಬಂದಾನ? ಇಲ್ರಿ, ಇನ್ನ ಬಂದಿಲ್ರಿ. ಇದು ಇವರು ಊರಿಗೆ ಹೋಗ್ತಾರಂತ್ರಿ. ನನಗೂ ಬಾ ಅನ್ನಕತ್ತಾರ, ನಾನು ಅಲ್ಲೇ ಇಲ್ಲೇ ಇರ್ತೀನಿ ಅನ್ನಕತ್ತೀನಿ. ನೋಡ್ರಿ, ನೀವರ ಹೇಳ್ರಿ ಸ್ವಲ್ಪ. ಅಲ್ಲಪ್ಪ, ನೀವ ಹೋಗಿ ಅದೇನ ರಿಜಿಸ್ಟ್ರ ಜಿರಿಟ್ರ ಏನ ಮಾಡ್ಕೊಂಡ್ ಬಂದ್ರಿ ಲಗ್ನನ. ಇಲ್ಲಿ ಯಾರಿಗೆ ನಾವು ಊಟನೂ ಹಾಕ್ಲಿಲ್ಲ, ಏನೂ ಇಲ್ಲ. ಈಗ ಏನಾರ ಒಂದು ಊಟ, ಸಿಹಿ ಊಟ ಮಾಡ್ಸೋನು ಎಲ್ಲರಿಗೆ ಅಂತ ನಾ ಅನ್ಕೊಂಡಿನಿ. ಏನ ರಿಪೆನ್ನು ರಿಪೆನ್ ಏನೋ ಅಂತೀರಲ್ಲಪ್ಪ, ಅದನ್ನ ಮಾಡಬೇಕು ಅಂತೇಳಿ. ಬಡ್ಡಿ ಬಂಗಾರಮ್ಮನ ಮಗ ಏನಿದು ಹೇಳಾರ ಕೇಳಾರ ಲಗ್ನ ಆಗಿ ಬಂದ ಅನ್ನಕತ್ತಾರ ಎಲ್ಲರೂ. ಜೋರಾಗ ಯಾಕೆ ಮಾಡ್ಲಿಲ್ಲ ಹಂಗ ಹಿಂಗ ಅಂತಾರ. ನಾವು ನಾವು ಮಾತಾಡ್ಕೊಂಡಿದ್ದು ಊರನವ್ರಿಗೆ ಹೆಂಗ್ ಗೊತ್ತಾಗತ್ತ? ಅದು ಏನು ಆಶ್ರಮಕ್ಕೆ ಹೋಗಿ ಬಂದ್ರೆ ಎಲ್ಲ ಕೊಟ್ಟು ಬಂದ್ರೇನು? ಹ್ಞೂ ರೀ, ಅವಾಗ ಮಮ್ಮಿ ನಾನು ಹೋಗಿ ಎಲ್ಲ ಕೊಟ್ಟು ಬಂದೇವ್ರಿ. ಇವರು ಬಂದಿದ್ರು. ಮತ್ತು ಅದ ಲಗ್ನ ಮಾಡ್ಕೊಂಡು ಕೂಡ ಹಂಗೆ ಹೋಗಿ ಎಲ್ಲರಿಗೆ ಕೊಟ್ಟು ಸ್ವೀಟ್ ಕೊಟ್ಟು ಊಟ ಆರ್ಡರ್ ಮಾಡಿದ್ರು, ಎಲ್ಲ ಊಟ ಮಾಡಿಸಿ ಬಂದೇವ್ರಿ. ನಾ ಅದೇ ನೀವು ರಿಜಿಸ್ಟರ್ಗೆ ಸೈನ್ ಮಾಡಕ್ಕೆ ಬರ್ತೀರ ನಂದೇವಿ, ನೀವು ನೋಡಿದ್ರೆ ಈ ಕಡೆ ಗದ್ದಲ್ದಾಗಿದ್ರಿ ಎಲ್ಲರೂ. ಹಂಗಾಗಿ ಏನೂ ಆಲಿಲ್ಲ, ಗಣಪನ ಕುಂದ್ರಸ್ತೆ ಹಂಗೆ ಹಿಂಗೆ ಅಂದ್ರಿ. ನಾವು ಇರ್ಲಿ ಬಿಡು, ಮತ್ತೆ ಯಾಕೆ ಇಷ್ಟು ದೂರ ಬರ್ತಾರಂತಂದು ಅಲ್ಲೇ ಮಮ್ಮಿನೇ ಯಾರನ್ನ ಕರೆದು ನಮ್ಮ ರಿಲೇಷನ್ಸ್ ಅವರೆಲ್ಲರೂ ಬಂದು ಸೈನ್ ಮಾಡಿದ್ರು. ಹೆಂಗೆ ರೀ ಒಟ್ಟಾರೆ ನಾನು ನಿಮ್ಮ ಸೊಸಿ ಆದ್ಮೇಲೆ ಅದೇ ಒಂದು ದೊಡ್ಡ ಖುಷಿ ನನಗೆ. ಆಯ್ತ್ರಿ. ಇವರು ಯಾರ ರಾಜು ಅನ್ನೋರು ಬಂದಿದ್ರಿ, ಇಬ್ರು ಗಂಡ ಹೆಂಡತಿ. ನೀವು ಇದ್ದಿದ್ದಿಲ್ರಿ. ಅವರು ಏನೋ ಬಡ್ಡಿ ಇದು ಏನೋ ಕೇಳ್ಕೊಂಡ್ ಬರಕ್ ಹೋಗ್ತೀನಿ ನಾನು, ಭಾಳ ದಿನ ಆಯ್ತು ಬಂದಿಲ್ಲ, ಎಲ್ಲದಾರಿ ಬಡ್ಡಿ ಬಂಗಾರಮ್ಮರು ಅಂತಂದು ಕರ್ಕೊಂಡ್ ಬಂದಿದ್ರಿ. ನಾವು ಇಲ್ಲಂದೆ ಈಗ ಬಾ ಅಂತ ಹೇಳಿ ನೀ ಬರ್ತಿರ್ಬೇಕ್ರಿ ಈ ಸದ್. ಅಲ್ಲಪ್ಪ ಆನಂದ, ಅಷ್ಟು ದೂರ ಹೆಂಡತಿ ಬಿಟ್ಟು ನಮ್ಮನ್ ಬಿಟ್ಟು ಅಷ್ಟು ದೂರ ಯಾಕಿರ್ತಿ? ನಮಗೂ ವಯಸ್ಸಾಗೈತಿ, ಮಗ ಮುಂದೆ ಇರ್ಬೇಕಂತ ನಮಗೂ ಆಸೆ ಇರಂಗಿಲ್ಲ. ಬ್ಯಾಡಪ್ಪ, ಇಲ್ಲೇ ಇದ್ಬಿಡು. ಮತ್ತೆ ಅದು ಟ್ರಾನ್ಸ್ಫರ್ ತಗೋತಿಯಲ್ಲ, ಟ್ರಾನ್ಸ್ಫರ್ ತಗೊಂಡ್ಬಿಡು. ಯಾವ ಅದು ಟ್ರಾನ್ಸ್ಫರ್ ಅಲ್ವೇ, ಟ್ರಾನ್ಸ್ಫರ್. ಏ ನಿನಗಂತ್ರು ಅದು ತಗೊಳಕ್ ಬರಂಗಿಲ್ಲ, ಅವರು ಕಂಪ್ನಿ CO ಅದಾನ ಅಣ್ಣ. ಅದನ್ನ ಟ್ರಾನ್ಸ್ಫರ್ ಗಿನ್ಸ್ಫರ್ ಬರಂಗಿಲ್ಲ. ಇರ್ಲ, ಹೋಗಿ ವಾರಕ್ಕೊಂದ್ ಬರ್ತಾರಂತ, ಎದಕ್ಕೆ ಇದನ್ ಮಾಡ್ತಿ? ಇಲ್ಲ ಅಂದ್ರೆ ರಿಸೈನ್ ಮಾಡಿ ಇಲ್ಲೇ ಇರ್ಬೇಕಾಗತ್ತ ಅಣ್ಣ. ಬಿಟ್ಟು ಬರ್ಲಿ ಬಿಡು, ಯಾರು ಬೇಡ ಅಂದಾರ? ಇಲ್ಲೇ ಇರ್ಲಿ, ಇಲ್ಲೇ ಒಂದು ಪ್ಯಾಕೆಟ್ ಏನಾರ ಒಂದು ಕಟ್ಲಿ, ಕಟ್ಟಿ ಇಲ್ಲೇ ಕೆಲಸ ಮಾಡ್ಲಿ, ಇಬ್ರು ಗಂಡ ಹೆಂಡತಿ ಇಲ್ಲೇ ಮಾಡ್ಲಿ. ಅಲ್ಲಿ ಹೋಗೋದು ಏನು ಅವಶ್ಯಕತೆ ಇಲ್ಲ. ನಾನಂತೂ ಕಳ್ಸಂಗಿಲ್ಲ ಅಂದ್ರೆ ಕಳ್ಸಂಗಿಲ್ಲ. ಇಷ್ಟು ದಿನ ಬಿಟ್ಟಿದ್ದಿದ್ದ ಭಾಳ ಆಗೈತೆ ನಾನು. ಇನ್ನು ಮ್ಯಾಗ ಕಳ್ಸಂಗಿಲ್ಲ. ಆನಂದ, ನೀನು ತಲೆನ್ ತಕೊಂಡ್ಬಿಡು, ಅದು ಏನು ಕೆಲಸ ಬಿಟ್ಬಿಡು. ಹೇಳು ನಿಮ್ಮ ಯಾರಿಗೆ ಹೇಳ್ಬೇಕು ನೋಡು ಅವ್ರಿಗೆ ಹೇಳು, ಇಲ್ಲೇ ಒಂದು ಪ್ಯಾಕೆಟ್ ಕಟ್ಟಿ ಇಲ್ಲೇ ಇಬ್ರು ಗಂಡ ಹೆಂಡತಿ ಕೆಲಸ ಮಾಡ್ಕೊಂತ ಹೋರಿ, ಇಲ್ಲಿ ಊರನ್ನವ್ರಿಗೆ ಕೆಲಸ ಸಿಕ್ಕಂಗಾಗತ್ತ. ನಾಲ್ಕು ಮಂದಿಗೆ ನೀವು ಸಹಾಯ ಮಾಡ್ದಂಗ ಆಗತ್ತಪ್ಪ. ನೋಡು, ವಿಚಾರ ಮಾಡಿ ಇಲ್ಲೇ ರೀ. ನಮ್ಗೇನು ಕಡಿಮೆ ಆಗೈತಿ, ರಗಡ್ ಐತಿ. ಆ ಮಗ ಅಂತೂ ಹೆಂಡತಿ ಸೆರಗ್ ಹಿಡ್ಕೊಂಡು ಅಡ್ಡಾಡಕತ್ತಾನ ನೋಡು. ಅಂಗಡಿ ಇದನ್ ಮಾಡ್ಯಾನ, ಒಂದೀಟು ನಮ್ಗೆ ಏನಾರ ಕರ್ದಾನ, ಪೂಜೆಕ್ ಬಾ ಅಂತೇಳಿ ಅಲ್ಲೇ ಅಡ್ಡಾಡಕತ್ತೀವಿ, ಬಾ ಬೇವ ಅಂತನ್ಲಿಲ್ಲ. ಇಬ್ರು ಗಂಡ ಹೆಂಡತಿ ಏನ್ ನೋಡ್ಬೇಕು, ಅಬ್ಬಾ ಹಂಗ ಇದನ್ ಮಾಡತ್ತಾರ. ಇರ್ಲಿ, ಅದು ನನ್ ಪಾಲಿಗಿಲ್ಲ ಅಂತ ಕೈನ ಬಿಟ್ಬಿಟ್ಟಿನಿ. ನೀನು ಹಂಗ ಮಾಡ್ಬೇಡಪ್ಪ ಆನಂದ. ಏನ್ ಫೋನ್ ಮಾಡಿ ಹೇಳ್ಬಿಡು ಅವ್ರಿಗೆ, ಇಲ್ಲೇ ನಾವು ಒಂದೇನಾರ ಪ್ಯಾಕೆಟ್ ಕಟ್ಟಾಕ ಏನೇನ್ ಬೇಕು ಏನು ವ್ಯವಸ್ಥೆ ಎಲ್ಲ ಮಾಡು. ರೊಕ್ಕಕ್ಕೆ ಏನು ಚಿಂತೆ ಮಾಡಬೇಡ, ರಗಡ್ ಐತಿ. ಅದೇನ್ ಮನಿ ಅಲ್ಲೇ ಇರ್ಲಿ, ಅದು ಬಾಡಿಗೆ ಕೊಟ್ಬಿಡ್ರಿ ಮನಿ. ಹೌದಲ್ರಿ ಅತ್ತಿಯರ, ನಿಮ್ ತಲಿ ಅಂದ್ರೆ ತಲಿ ನೋಡ್ರಿ. ಬಾರಿ ಐಡಿಯಾ ಕೊಟ್ರಿ. ಹೌದ್ ನೋಡ್ರಿ ಏನಾರ ನಮ್ಮ ಅವ್ನ ತಲೆ ಒಯ್ದು ಮ್ಯೂಸಿಯಂದಾಗ ಇಡ್ಬೇಕು, ಯಾಕಂದ್ರ ಇಂಥ ತಲೆ ಎಲ್ಲಿ ಸಿಗಂಗಿಲ್ಲ. ನಾಳೆ ಏನಾರ ಬಟಕ್ ಅಂದ್ರ ಆ ತಲೆ ಒಯ್ದು ಮ್ಯೂಸಿಯಂದಾಗ ಇಟ್ಬಿಡ್ತೀನಿ.
ಏಯ್ ಹಂಗಂತೆ ನೀ ಅವಾಗ? ಹಾಂ, ಹಂಗೆ ಅನ್ಬಾರ್ದು. ಏನೋ ಒಂದು ಐಡಿಯಾ ಕೊಟ್ಟಾಳ, ನೀ ನೋಡಿದ್ರೆ ಹಿಂಗಂತೀರ, ಹಂಗೆ ಅನ್ಬಾರ್ದವ, ಒಳತ್ತ ತಪ್ಪಾತನ.
ಒಳತ್ತ ತಪ್ಪತ್ತಂದ್ರೆ ಹೋಗ್ಬಿಡ್ತೈತೆ ಅದು. ಯಪ್ಪ ಎಣ್ಣ, ನೀ ಇಷ್ಟು ದೊಡ್ಡ ಫ್ಯಾಕ್ಟ್ರಿ ಒಂದು ದೊಡ್ಡ ಸಿಒ ಆಗಿ ಇಂಥ ಎಲ್ಲ ನಂಬ್ತೀಯ ನೀನು? ಒಳತ್ತ ತಪ್ಪತ್ತಂದ್ರೆ ಹೋಗ್ಬಿಡುತ್ತೆ. ನಾನೇನು ಸುಮ್ಮಂಗ ಹುಡುಗಾಟಕಂದೆ, ಅದೇನೋ ತಲೆಗೆ ಇಟ್ಕೋಬೇಡ. ದೇವ್ರೇ, ನಮ್ಮ ಅವ್ಗ ಇನ್ನ 100 ವರ್ಷ ಆಯುಷ್ಯ ಕೊಡು, ನಮ್ಮ ಅವ್ಗ ಏನೂ ಆಗ್ಬಾರ್ದು, ಆಯ್ತಾ ರೀ? ಯಾವ ಫ್ಯಾಕ್ಟ್ರಿ ಮಾಡೋಣ ಅನ್ನೋದು ನೀವು ಇದನ್ನ ಮಾಡ್ರಿ. ಏನ್ ಮಾಡಿದ್ರೆ ಇಲ್ಲಿ ನಡಿತೈತಿ, ಎಲ್ಲರಿಗೂ ಅನುಕೂಲ ಆಗ್ಬೇಕು ಜನರಿಗೆ, ಅಂಥದ್ದೊಂದು ಏನಾದರೂ ನೀವು ಐಡಿಯಾ ಮಾಡ್ರಿ, ನಾನು ಐಡಿಯಾ ಮಾಡ್ತೀನಿ, ಆಯ್ತಾ?
ಆಯಿತು ಉಷಾ, ಅದನ್ನು ಅಷ್ಟೇ ಮಾಡೋಣ. ಹಾಂ, ನಾನು ಅಲ್ಲಿ ಇವ್ರಿಗೆ ಒಂದು ಸರಿ ಹೋಗಿ ಬರಬೇಕು ಬೆಂಗ್ಳೂರಿಗೆ. ಹಾಂ ಅಯ್ಯವ್ವ, ನಾನು ಹೋಗಿ ಅಲ್ಲೆಲ್ಲ ಮಾತಾಡಿ ನಾ ರಿಸೈನ್ ಲೆಟ್ರ್ ಕೊಟ್ಟು ಎಲ್ಲ ಮಾಡಿ ಬರ್ತೀನಿ ಅಂತ. ಹಂಗೆ ಪಟಕ ನಂಗೆ ಇಲ್ಲೇ ಕುಂತ ಫೋನ್ ಮಾಡಿ ಹಂಗೆ ಬಿಡಕ್ಕೆ ಬರಂಗಿಲ್ಲ, ಅದೆಲ್ಲ ಪ್ರೊಸೀಜರ್ ಇರುತ್ತೆ. ನಾ ಇವತ್ತು ಹೋಗ್ತೀನಿ, ಹೋಗಿ ಏನೇನೈತೆ ಎಲ್ಲ ಮುಗಿಸ್ಕೊಂಡು ಒಂದು 2 ದಿನ ಲೇಟ್ ಆಗುತ್ತಾ, ಆ ಮನೆ ಯಾರಿಗಾರ ಬಾಡಿಗೆ ಕೊಡ್ರಿ ಅಂತ ಹೇಳಿ ಅವು ಯಾರಿಗೆ ಅವ್ರ ಬ್ರೋಕರ್ಗೆ ಹೇಳ್ತೀನಿ, ಯಾರು ಬಂದ್ರೆ ಕೊಡ್ರಿ ಅಂತ ಹೇಳ್ತೀನಿ, ಹೇಳಿ ಬರ್ತೀನಿ ಬೇ. ಹಾಂ
ಆಯ್ತಪ್ಪ ಆನಂದ, ಅವೇನು ಪ್ರೊಸೀಜರ, ಆ ಪ್ರೊಸೀಜರ್ ಮುಗಿಸ್ಕೊಂಡು ಬಾ. ಯಾವ ನೀ ಇನ್ನೇಮ್ ಏನಾರ ಇಂಗ್ಲೀಷ್ ಮಾತಾಡಿದೆ ಅಂದ್ರೆ ಯವ್ವ ನನಗಂತೂ ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ. ಮತ್ತೆ ಆ ಬಾಯಿಗೊಂದು ಇದನ್ನ ಅಂಟಿಸ್ಬಿಡ್ತೀನಿ ಪ್ಲಾಸ್ಟರ್ನ, ಒಟ್ಟ ಬಾಯಿ ತೆಗಿಯಕ್ಕೆ ಆಗ್ಲಾರ್ದು. ಬರೀ ನೀ ಕನ್ನಡ ಮಾತಾಡ್ಬೇ, ನಂಗೆ ಸಿಟ್ಟದ್ ಬರ್ಸ್ಬೇಡ. ಮತ್ತೆ ಹೋಗ್ಲಿ ಬಿಡು ವೀಣಾ, ಯಾಕೆ ಸಿಟ್ಟಿಗೆ ಇರ್ತಿ? ಏ ಚಂದ ಮಾತಾಡ್ತಾರೆ ಅತ್ತಿಯರು, ನಾ ಎಲ್ಲ ಹೇಳ್ಕೊಡ್ತೀನಿ ಅಂತ ಇನ್ ಮೇಲಿಂದ ಅವ್ರಿಗೆ. ನೀ ಏನು ಸಿಟ್ಟು ಮಾಡ್ಕೊಬೇಡ, ನೀ ಹೇಳ್ಕೊಡ್ಬೇಕಿಲ್ಲ ಅಷ್ಟನ್ನಕ್ಕಿ. ಏನೋ ಮಾತಾಡ್ತಾರ, ನಿಮ್ಮ ಟ್ರೈ ಮಾಡಕತ್ತಾರ ಅವ್ರು ಮಾತಾಡಕ. ಇರ್ಲಿ, ಆ ಥರ ಎಲ್ಲ ಅನ್ಬಾರ್ದು, ನಾ ಇನ್ನು ಮನೆಗೆ ಇರ್ತೀನಲ್ಲ ಹೇಳ್ಕೊಡ್ತೀನಿ ಅಂತ.
ಬಂಗಾರಕ್ಕರ, ಬಂಗಾರಕ್ಕರ.
ಯಾರು? ರಾಜಾನು? ಬಾರಪ್ಪ. ಹಾ, ಭಾಳ ದಿನಕ್ಕೆ ಬಂದಿ, ಬಾ.
ಅಗಳೇ ಬಂದಿದ್ದೀನಿ ರೀ, ನೀವು ಇರಲಿಲ್ಲ. ಹಾಂ, ಇದಕ್ಕೆ ಹೋಗ್ಯಾರ ಅಂದ್ರು. ಮತ್ತು ನಾನು ಒಂದು ಸ್ವಲ್ಪ ಅಲ್ಲಿ ಬಡ್ಡಿ ಕೇಳಕ್ಕೂ ಹೋಗಿದ್ದೀನಿ ರೀ. ಹಾಂ, ಏನು ರೀ, ನೀವು ಒಟ್ಟ ಹೋಗೇ ಇಲ್ಲ ಅಂತಲ್ಲ ನೀವು. ಅವ್ರು ಯಾರೋ ಬಂದಿಲ್ಲ, ನೀನೇನು ಬಂದು ಇಷ್ಟು ನಮ್ಗೆ ದಬಾಯಿಸ್ತೇನು? ಹಾಂ, ನಾವು ಕೊಡಂಗಿಲ್ಲ ನೋಡಂತಂದ್ರು. ಹಾಕಿ ಹೊಡ್ಯಾಕ ಹೋಗಿದ್ದೆ, ಮತ್ತೊಬ್ಬ ಕೊಟ್ಟನ್ರಿ. ಹಾಂ, ಒಬ್ರು ಒಂದು 300 ಕೊಟ್ರ, ಒಬ್ರು ಒಂದು 500 ಕೊಟ್ಟರು, ಇಸ್ಕೊಂಡ್ ಬಂದೀನಿ ರೀ. ಹಾಂ, ತಗೋರಿ, ರೊಕ್ಕ ಕೊಡ್ತೀನಿ. ಒಬ್ಬ ಅಲ್ಲಿ ಇದ್ನಲ್ರಿ, ಹಾಂ, ಯಾವನ ಮಂಗಣ್ಣ, ಅವಾಗ ಏನು ಒಟ್ಟ ಕೊಡಕ ರೆಡಿ ಇಲ್ಲ. ಒಂದು ಹೆಂಗಂದ್ರ ಕುಡಿದು ಮಕ್ಕೊಂಬಿಟ್ಟಾನ್ರಿ. ಒಟ್ಟ ಹೆಂಡತಿ ಹೊಡಿದು ಕುಡಿದು ಮಕ್ಕೊಡೋದು ಹಂಗೆ ಮಾಡಕತ್ತಾನಂತ. ಮತ್ತು ಆ ಹೆಣ್ಮಗಳು ನಾಳೆಗೆ ಬಂದು ನಾ ಎಲ್ಲ ಕೊಡ್ತೀನಿ ನೋಡ್ರಿ, ಏನು ಇದನ್ನ ಮಾಡಕ್ಕೆ ಹೋಗ್ಬೇಡ್ರಿ ಅಂತಂದ್ಲ. ಹಂಗೆ ಬಂದೀನಿ ರೀ ನಾನು. ಹಾಂ, ತಗೋರಿ ಇವ್ ರೊಕ್ಕ ಎಣಸ್ಕೋರಿ. ಒಂದು ಮೂರು ಮಂದಿದೇನು ಅದಾವ ನೋಡ್ರಿ, ಎಣಸ್ಕೋರಿ.
ಹೌದು, ರೊಕ್ಕ ಇರ್ಲಿ. ಈಗ ನಾನು ನಿನ್ನ ಹೆಂಡತಿ. ಹಾ, ಅಯ್ಯಯ್ಯ, ಭಾಳ ಚಂದ ಅದಳಪ್ಪ. ಏನು ಹೆಸರು? ನನ್ನ ಹೆಸರು ಸಂಗೀತ ಅಂತ ಹೇಳ್ರಿ. ಅವರ ಇವ್ರು ನಿಮ್ಮ ಬಗ್ಗೆ ಭಾಳ ಹೇಳ್ತಿದ್ರಿ, ಭಾಳ ಚಲೋ ಅದಾರ. ನನಗೆಲ್ಲ ಊಟ, ನನ್ನ ಖರ್ಚು ಎಲ್ಲ ಅವರೇ ನೋಡ್ಕೊಂಡು ನನಗೆ ಮತ್ತೆ 15,000 ರೂಪಾಯಿ ಕೊಡ್ತಾರೆ ತಿಂಗಳ. ನಮ್ಮ ಬಾ ನೀನು ಭೇಟಿ ಮಾಡಿಸ್ತೀನಿ ಬಾ ಬಾ ಅಂತಂದು ಕರ್ಕೊಂಬಂದ್ರಿ. ಆಗಲೇ ಬಂದಿದ್ದೇವೆ, ನೀ ಇರ್ಲಿಲ್ರಿ, ಹಂಗೆ ಹೋದೇವಿ. ಮತ್ತೆ ಬಂದಿರ್ತಾರೆ ಬಾ ಅಂತ ಮತ್ತೆ ಕರ್ಕೊಂಬಂದ್ರಿ. ಆರಾಮದಿರಿ ನೀವು ಎಲ್ಲರೂ? ಆರಾಮದಿರಿ? ಹ್ಞೂನ್ಮ, ಆರಾಮದೇವಿ. ಆಯ್ತು ಅತ್ತಿಯರ, ಇವ್ರಿಗೆ ಹಿಂದಿನ ಒಂದು ಮನೆ ಖಾಲಿ ಐತಲ್ರಿ, ಅದನ್ನ ಕೊಟ್ಬಿಡ್ರಿ, ಪಾಪ ಇರ್ತಾರ. ಈಗ ಎಲ್ಲದಾರ ಏನವರು? ಇದನ್ನ ತಗೋರ, ರೊಕ್ಕ ತಗೊಂಡು ಆ ಕಡೆ ಒಳಗಿಡು. ಹಾ, ಎಷ್ಟು ಅದಾವ ನೋಡು, ತಗೊಂಡು ಅಲ್ಲಿ ಒಳಗಿಟ್ಬಿಡ. ಹುಷಾರ್. ಹೌದು ನೋಡಿ ಹುಷಾರ್, ನೀ ಹೇಳ್ದಂಗೆ ಅದನ್ನ ಕೊಟ್ಬಿಡು. ಹಾ, ಬೇಕಾದಂಗೆ ಒಂದು ಕ್ವಾಣಿ ಐತಿ ಮಕ್ಕಳಕ, ಒಂದು ಅಡಿಗೆ ಮನೆ ಐತಿ, ಒಂದು ಪಡ್ಸಾಲೆ ಐತಿ, ಚಲೋ ಐತಿ. ಹಾ, ದೇವ್ರ ಮನೆನೂ ಐತಿ, ಅಲ್ಲೇ ಇರಲ್ಲಕ್.
ಹಾಂ, ಬಂಗಾರಕ್ಕರ, ಇವರೆಲ್ಲ ಯಾರಂತ ಗೊತ್ತಾಗ್ಲಿಲ್ರಿ.
<laughs> ನಿನಗೆ ಹೇಳೇ ಇಲ್ಲಲ್ಲ, ಇವ ನನ್ನ ಮಗ, ದೊಡ್ಡ ಮಗ ಆನಂದ, ಆಕೆ ನನ್ನ ಸಸಿ. ಈಕೆ ಅಂತ ನೋಡಿಯಲ್ಲ, ಹಾ, ಜಗಳ ಗಂಟಿ ವೀಣಿ. ಹಾ, ಇಷ್ಟ ನೋಡಪ್ಪ.
ಹೌದ್ರಿ, ಈ ದೊಡ್ಡ ಮಗ ಅದಾನ ಅನ್ನೋದು ನಮ್ಗೆ ಗೊತ್ತಿರ್ಲಿಲ್ರಿ. ಹಾಂ, ನಮಸ್ಕಾರ ರೀ ಸರ್.
ಆಯ್ತಾಯ್ತು, ನಮಸ್ಕಾರ.
ಕುಂದ್ರವ, ಹಂಗ ನಿಂತ ಮಾತಾಡತ್ತಿಲ್ಲ. ಏ ರಾಜು, ಕುಂದ್ರ. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.